King Kohli, Cheeka, chase master, run machine ಹೀಗೆ ಹಲವು ಹೆಸರುಗಳಿಂದ ಅಭಿಮಾನಿಗಳಿಂದ ಕರೆಸಿಕೊಳ್ಳುವ ಭಾರತವಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ ಕ್ರಿಕೆಟ್ ಕಿಂಗ್ ಮತ್ತು ಜಗತ್ತಿನಾದ್ಯಂತ ಅಪಾರ ಅಭಿಮಾನಿಗಳನ್ನ ಹೊಂದಿರುವ ವಿರಾಟ್ ಕೊಹ್ಲಿಯ ಹಿನ್ನೆಲೆಯೇನು, ಕ್ರಿಕೆಟ್ ಶುರು ಮಾಡಿದ್ದು ಯಾವಾಗ ಮತ್ತು ಅವರ ಜೀವನದ ಬಗ್ಗೆ ಇಲ್ಲಿವರೆಗೂ ನೀವು ತಿಳಿಯದೇ ಇರುವ ಹಲವು ಮಹತ್ವದ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನವೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತೆಂಟರಂದು ಭಾರತದ ದೆಹಲಿಯಲ್ಲಿ ಜನಿಸಿದ ವಿರಾಟ್ ಕೊಹ್ಲಿ ಹೀಗೆ ದೆಹಲಿಯಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆವಾಗ ತಾನೇ ಸ್ಟಾರ್ಟ್ ಆಗಿದ್ದ ಪಶ್ಚಿಮ ದೆಹಲಿ ಅಕಾಡೆಮಿಯಲ್ಲಿ ತರಬೇತಿ ಪಡೆದುಕೊಳ್ಳುತ್ತಾರೆ ಮತ್ತು ಈ ಪಶ್ಚಿಮ ದೆಹಲಿ ಅಕಾಡೆಮಿಯಲ್ಲಿ ತರಬೇತಿ ಕೊಂಡವರಲ್ಲಿ ಮೊದಲಿಗರಾಗಿದ್ದಾರೆ. ಹೀಗೆ ಮುಂದೆ ತರಬೇತಿ ಪಡೆದುಕೊಂಡು ಎರಡ್ ಸಾವಿರದ ಆರರಲ್ಲಿ ಕೊಹ್ಲಿ ದೆಹಲಿ ಪರವಾಗಿ ಡೊಮೆಸ್ಟಿಕ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿ ತಮ್ಮ ಕ್ರಿಕೆಟ್ ಕೆರಿಯರ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಆ ಮ್ಯಾಚ್ನಲ್ಲಿ ಕೊಹ್ಲಿಗೆ ಬ್ಯಾಟಿಂಗ್ ಮಾಡುವ ಅವಕಾಶ ದೊರೆತಿರಲಿಲ್ಲ. ನಂತರ ನವೆಂಬರ್ನಲ್ಲಿ ತಮಿಳುನಾಡು ವಿರುದ್ಧ ತಮ್ಮ ಪ್ರಥಮ ದರ್ಜೆ ಚೊಚ್ಚಲ ಪಂದ್ಯದಲ್ಲಿ ಕೇವಲ ಹತ್ತು ರನ್ಗಳನ್ನ ಗಳಿಸ್ತಾರೆ. ಹೀಗೆ ಮುಂದುವರೆದು ವಿರಾಟ್ ತಮ್ಮ ನೆಕ್ಸ್ಟ್ ಮ್ಯಾಚ್ ಅನ್ನು ಕರ್ನಾಟಕದ ತಂಡದ ವಿರುದ್ಧ ಪಂದ್ಯದಲ್ಲಿ ತೊಂಬತ್ತು ರನ್ಗಳನ್ನ ಗಳಿಸಿ ಆ ಮ್ಯಾಚ್ ಅನ್ನ ಡ್ರಾ ಮಾಡಿದ್ರು. ಹೀಗೆ ಮುಂದುವರೆದು ವಿರಾಟ್ ಕೊಹ್ಲಿ ಅವರ ಕ್ರಿಕೆಟ್ ಜರ್ನಿ ಟಿ ಟ್ವೆಂಟಿ ಕ್ರಿಕೆಟ್ಗೂ ಕಾಲಿಡುತ್ತದೆ. ಅದರಂತೆ ವಿರಾಟ್ ಕೊಹ್ಲಿ ಅವರು ಎರಡ್ ಸಾವಿರದ ಏಳರಲ್ಲಿ ಹಿಮಾಚಲ ಪ್ರದೇಶದ ವಿರುದ್ಧ ತಮ್ಮ ಟಿ ಟ್ವೆಂಟಿ ದೇಶೀಯ ಚೊಚ್ಚಲ ಪಂದ್ಯದಲ್ಲಿ ಮೂವತ್ತೈದು ರನ್ಗಳನ್ನ ಗಳಿಸಿದ್ರು. ಮುಂದುವರೆದು ಎರಡ್ ಸಾವಿರದ ಎಂಟರಲ್ಲಿ ಮಲೇಷಿಯಾದ ಕೌಲಾಲಂಪುರದಲ್ಲಿ ಐಸಿಸಿ ಅಂಡರ್ ನೈನ್ಟೀನ್ ಭಾರತೀಯ ಕ್ರಿಕೆಟ್ ತಂಡವನ್ನ ಗೆಲ್ಲುವ ರೀತಿ ಮಾಡಿದ್ರು. ಇದನ್ನು ಕಂಡ ಐಪಿಎಲ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬರೋಬ್ಬರಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಖರೀದಿಸಿತ್ತು. ಮತ್ತು ಅದೇ ವರ್ಷ ಅಂದರೆ ಎರಡ್ ಸಾವಿರದ ಎಂಟರಲ್ಲಿ odi ಕ್ರಿಕೆಟ್ಗೂ ಪಾದಾರ್ಪಣೆ ಮಾಡಿದ್ರು. ಈ ಪಂದ್ಯವು ಶ್ರೀಲಂಕಾ ವಿರುದ್ಧ ನಡೆದಿತ್ತು ಮತ್ತು ಆ ಪಂದ್ಯದಲ್ಲಿ ಕೇವಲ ಹನ್ನೆರಡು ರನ್ಗಳನ್ನ ಮಾತ್ರ ಕೊಹ್ಲಿ ಗಳಿಸಿದ್ರು. ನಂತರ ಆಸ್ಟ್ರೇಲಿಯಾದಲ್ಲಿ ನಡೆದ ಉದಯೋನ್ಮುಖ ಆಟಗಾರರ ಟೂರ್ನಿಮೆಂಟ್ನಲ್ಲಿ ಅವರು ಒಂಬತ್ತು ಇನ್ನಿಂಗ್ಸ್ಗಳಲ್ಲಿ ಬರೋಬ್ಬರಿ ಎಂಟುನೂರ ಐದು ರನ್ಗಳನ್ನ ಬಾರಿಸಿ ರಾಷ್ಟ್ರೀಯ ತಂಡದ ಆಯ್ಕೆಗಾರರ ಮನಸ್ಸಿನಲ್ಲಿ ಟಾಪ್ ಪ್ಲೇಸ್ ಪಡೆದುಕೊಂಡರು. ಹೀಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಹೆಸರು ಮಾಡುತ್ತಿದ್ದ ಕೊಹ್ಲಿ ಎರಡ್ ಸಾವಿರದ ಎಂಟರಲ್ಲಿ ಆಗ ತಾನೇ ಆರಂಭವಾಗಿದ್ದ ಐಪಿಎಲ್ನಲ್ಲಿ ಕೂಡ ತಮ್ಮ ಅತ್ಯುತ್ತಮ ಬ್ಯಾಟಿಂಗ್ ಅನ್ನ ಮುಂದುವರಿಸಿದ್ರು. ಮೊದಲ ಎರಡು ವರ್ಷ ಐಪಿಎಲ್ನಲ್ಲಿ ಅಷ್ಟೇನು ಅವಕಾಶ ದೊರೆತಿರ್ಲಿಲ್ಲ ಮತ್ತು ಹೆಚ್ಚು ರನ್ಗಳನ್ನ ಆಡಿರ್ಲಿಲ್ಲ. ಆದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಉಪನಾಯಕನಾಗಿ ಬಡ್ತಿ ಪಡೆದ ನಂತರ ಹಲವು ಪಂದ್ಯಗಳಲ್ಲಿ ತಮ್ಮ ಬ್ಯಾಟಿಂಗ್ ಪ್ರದರ್ಶನ ಮಾಡುವ ಮೂಲಕ ಹಲವು ಮ್ಯಾಚ್ಗಳ ಗೆಲುವಿಗೆ ಕಾರಣರಾದರು.
ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ದೊಡ್ಡ ipl ಆಕ್ಷನ್ನಲ್ಲಿ ಪ್ರತಿ ipl ತಂಡಗಳು ತಲಾ ನಾಲ್ಕು ಆಟಗಾರರನ್ನ ಉಳಿಸಿಕೊಳ್ಳಬೇಕೆಂದು bcci ತೀರ್ಮಾನಿಸಿತ್ತು. ಅದರಂತೆ ಆ ಸೆಷನ್ನಲ್ಲಿ rcb ಉಳಿಸಿಕೊಂಡ ಏಕೈಕ ಆಟಗಾರ ವಿರಾಟ್ ಕೋಹ್ಲಿ ಆಗಿದ್ರು. ಮತ್ತು ಅದೇ ಸೆಷನ್ನಲ್ಲಿ ಫೈನಲ್ ವರೆಗೂ rcb ಹೋಗಿತ್ತು ಮತ್ತು ಸಿಎಸ್ಕೆ ತಂಡದ ಜೊತೆಗೆ rcb ಸೋತು ರನ್ನರ್ ಅಪ್ ಆಗಿ ಆ ಸೆಷನ್ನಿಂದ ಹೊರಗೆ ಉಳಿದಿತ್ತು. ನಂತರ ಹೀಗೆ ಎರಡ್ ಸಾವಿರದ ಹದಿಮೂರರ ipl ಸೆಷನ್ನಲ್ಲಿ ವಿರಾಟ್ ಕೋಹ್ಲಿ ಕ್ಯಾಪ್ಟನ್ ಆಗಿ ನೇಮಕಗೊಂಡ್ರು. ಅಲ್ಲಿಂದ ಕ್ಯಾಪ್ಟನ್ ಆಗಿ ಹಲವು ಪಂದ್ಯಗಳಲ್ಲಿ ತಮ್ಮ ಬ್ಯಾಟಿಂಗ್ ಮತ್ತು ನಾಯಕತ್ವದಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಒಂಬೈನೂರ ಎಪ್ಪತ್ಮೂರು ರನ್ಗಳನ್ನ ಗಳಿಸಿ ಆ ಸೆಷನ್ನಲ್ಲಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿ ಹಲವು ಮ್ಯಾಚ್ಗಳನ್ನ ಗೆಲ್ಲಿಸುತ್ತಾ ಬಂದರು. ಹೀಗೆ ipl ಶುರುವಾದಾಗಿನಿಂದ ಇಲ್ಲಿಯವರೆಗೂ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಒಂದೇ ತಂಡದಲ್ಲಿ ಆಟವಾಡಿದ ಏಕೈಕ ಆಟಗಾರರಾಗಿದ್ದಾರೆ. ಹೀಗೆ ipl ಮೂಲಕ ಹಲವು rcbಯ ಲಾಯಲ್ ಫ್ಯಾನ್ಸ್ಗಳನ್ನು ಕೂಡ ಜಗತ್ತಿನಾದ್ಯಂತ ಹೊಂದಿದ್ದಾರೆ. ಇದರ ಜೊತೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿಯೂ ಕೂಡ ಹಲವು ಅದ್ಭುತ ದಾಖಲೆಗಳನ್ನ ಮಾಡಿದ್ದಾರೆ. ಅದಕ್ಕಾಗಿಯೇ ಎರಡ್ ಸಾವಿರದ ಹನ್ನೊಂದರ odi ವಿಶ್ವಕಪ್ನಲ್ಲೂ ಕೂಡ ತಮ್ಮ ಅದ್ಭುತ ಶತಕದ ಆಟದೊಂದಿಗೆ ಭಾರತ ಇಪ್ಪತ್ತೆಂಟು ವರ್ಷಗಳ ನಂತರ ಮೊದಲ ಬಾರಿಗೆ ಕಪ್ ಗೆಲ್ಲುವ ಹಾಗೆ ಮಾಡಿದ್ರು. ಹೀಗೆ ವಿಶ್ವಕಪ್ ನಂತರ ಹಲವು ಹಿರಿಯ ಕ್ರಿಕೆಟಿಗರಿಗೆ bcci ವಿಶ್ರಾಂತಿ ನೀಡಿತ್ತು. ಅದರಲ್ಲಿ ಸಚಿನ್ ತೆಂಡೂಲ್ಕರ್ ಕೂಡ ಒಬ್ಬರು. ಸೊ ಈ ಸಮಯದಲ್ಲಿ ಅಂದರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ವೆಸ್ಟ್ ಇಂಡೀಸ್ ವಿರುದ್ಧ ನಡೆದ ಟೆಸ್ಟ್ ಪಂದ್ಯದಲ್ಲಿ ಪ್ರಥಮ ಬಾರಿಗೆ kohli ಪಾದಾರ್ಪಣೆ ಮಾಡಿ ಅಲ್ಲಿಂದ ತಮ್ಮ test cricket ಜರ್ನಿಯನ್ನ ಶುರು ಮಾಡಿದ್ರು. ಮತ್ತು ಇತ್ತೀಚೆಗೆ ವಿರಾಟ್ ಕೋಹ್ಲಿ ಕೂಡ ತಮ್ಮ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಕೂಡ ಘೋಷಿಸಿದ್ದಾರೆ. ಹೀಗೆ ಅತ್ಯುತ್ತಮ ಕ್ರಿಕೆಟ್ ಆಡಿ ತಮ್ಮ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದ ಕ್ರಿಕೆಟ್ ಆಟಗಾರ ಎನಿಸಿಕೊಂಡಿದ್ದಾರೆ. ಹೀಗೆ ಅತ್ಯುತ್ತಮ ಕ್ರಿಕೆಟ್ ಆಡಿ kohli ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನ ಸಹ ಪಡೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾದ ಪ್ರಶಸ್ತಿಗಳನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಡೆದ ಅರ್ಜುನ ಪ್ರಶಸ್ತಿ, ಎರಡ್ ಸಾವಿರದ ಹದಿನೇಳರಲ್ಲಿ ಪಡೆದ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರದ ಹದಿನೆಂಟರಲ್ಲಿ ಪಡೆದ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದುಕೊಳ್ಳುವುದಷ್ಟೇ ಅಲ್ಲದೆ ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿರುವ ಒಂದು ಸ್ಟ್ಯಾಂಡ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ kohli ಸ್ಟ್ಯಾಂಡ್ ಎಂದು ಹೆಸರಿಡಲಾಗಿದೆ. ಹೀಗೆ ಇದು ವಿರಾಟ್ ಕೊಹ್ಲಿಯವರ ಕ್ರಿಕೆಟ್ ಜರ್ನಿಯ ಒಂದು ಸಂಕ್ಷಿಪ್ತ ವರದಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ. ಧನ್ಯವಾದ.